ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back my YouTube channel. ನೀವು ನೋಡ್ತಾ ಇರೋದು Roja YouTube Channel. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿಸ್ಕೊಡುತ್ತೆ. ಹಾಗೆ ನನ್ನ ಬ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಇನ್ನೂ ವೀಡಿಯೋಸ್ನ ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಎಂಕರೇಜ್ಮೆಂಟ್ ಸಿಗುತ್ತೆ. ಸೊ ಲೈಕ್ ಮಾಡಿ ಮತ್ತು ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಲುಲು ಮಾಲ್ಗೆ ಹೋಗ್ತಾ ಇದ್ದೀವಿ. ಸಮ್ಮರ್ಗೆ ಆಲ್ಮೋಸ್ಟ್ ಎಲ್ಲ ಗೇಮ್ಸು ಕೂಡ ಅಲ್ಲಿ ಇದೆ. ನಮ್ಮ ಮಾಮನ ಮಗಳು ಬಂದಿದ್ದಾಳೆ. ಸೊ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಹೇಳಿ ಗೇಮ್ ಆಡ್ಸೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಬನ್ನಿ.
ಮನೆಯಿಂದ ಲುಲು ಮಾಲ್ಗೆ ತುಂಬಾ ಹತ್ರ ಇದೆ. ಸೊ ಜಾಸ್ತಿ ಏನು ದೂರ ಇಲ್ಲ, ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ, ಬೇಗ ರೀಚ್ ಆಗ್ತೀವಿ.
ಹತ್ತು ಹುಷಾರಾಗಿ ಇಲ್ಲಿ ಇಟ್ಕೋತೀನಿ ಹತ್ತು.
ಅವಳಿಗೆ ತುಂಬಾ ಇಷ್ಟ ಈ ಥರ ಔಟ್ಸೈಡೆಲ್ಲ ಟಾಪ್ ವ್ಯೂ ನೋಡೋಕ್ಕೆ ತುಂಬಾ ಇಷ್ಟಪಡ್ತಾಳೆ, ಎಂಜಾಯ್ ಮಾಡ್ತಾಳೆ. ಸೊ ಹಾಗೆ ನಮ್ಮ ಪಾಪುನೂ ಕೂಡ ತೋರಿಸಿದ್ಲು ಒಂದು ಐದು ನಿಮಿಷ, ಬಟ್ ಅವನು ಭಯ ಆಗಿಬಿಡ್ತು ಅಂತ ಅಳ್ತಾ ಇದ್ದ. ಸೊ ಹಾಗೆ ನಾನು ಎತ್ಕೊಂಡ್ಬಿಟ್ಟೆ. ಸೊ ಇವಾಗ ಬಂದ್ವಿ ಮಾಲ್ ಹತ್ರ. ಸೊ ಇವಾಗ ಒಳಗಡೆ ಹೋಗೋದು. ನಾವು ಆಲ್ಮೋಸ್ಟು ಲುಲು ಮಾಲ್ಗೆ ಜಾಸ್ತಿ ಬರ್ತಾ ಇರ್ತೀವಿ, ಏಕೆಂದರೆ ಗೇಮ್ಸ್ ಎಲ್ಲ ಆಡ್ಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನಮ್ಮ ಮಾಮನ ಮಕ್ಕಳು ಏನಾದರೂ ಬಂದರೆ ಅವರು ಕೂಡ ಗೇಮೆಲ್ಲ ಆಡಬೇಕಂತ ಅಂದ್ಕೋತಾ ಇರ್ತಾರೆ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಬರ್ತೀವಿ. ತುಂಬ ಚೆನ್ನಾಗಿ ಇಲ್ಲಿ ಗೇಮ್ಸ್ ಎಲ್ಲ ಇದೆಯಲ್ಲ, ಸೊ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ. ನಾವು ಮಾರ್ನಿಂಗ್ ಅಂದ್ಕೊಂಡ್ವಿ ವಂಡರ್ಲಾಗೆ ಹೋಗೋಣ, ಇಲ್ಲೇ ಬಿಡದಿಲಿರೋದಕ್ಕೆ ಅಂತ ಅಂದ್ಕೊಂಡ್ವಿ. ಬಟ್ ಆಮೇಲೆ ಇದಕ್ಕಿಂತ ಇಲ್ಲೇ ಮಿನಿ ವಂಡರ್ಲಾ ಥರನೇ ಇದೆಯಲ್ಲ, ಲುಲು ಮಾಲ್ಗೆ ಹೋಗೋಣ, ಎಂಜಾಯ್ ಮಾಡ್ತಾರೆ ಅಂತ ಹೇಳಿ, ಸೇಫ್ಟಿ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಹೋದ್ವಿ. ಸೊ ಇವಾಗ ಪಾರ್ಕಿಂಗ್ ಏರಿಯಾ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇದೆಲ್ಲ ನಾವು ನೋಡ್ತಾ ಇದ್ದಾನೆ ನಮ್ಮ ಪಾಪು. ಲಾಸ್ಟ್ ಬಂದಾಗ ನಾವು ಅವನಿನ್ನ ಹೆಜ್ಜೆ ಹಾಕ್ತಾ ಇರಲಿಲ್ಲ, ಆಲ್ಮೋಸ್ಟ್ ಅಷ್ಟು ಅಬ್ಸರ್ವ್ ಮಾಡ್ತಾ ಇರಲಿಲ್ಲ. ಸೊ ಇವಾಗ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಯ್ತಲ್ವ, ಎಲ್ಲ ಫುಲ್ ಅಬ್ಸರ್ವ್ ಮಾಡ್ತಾನೆ, ನೋಡ್ತಾ ಇರ್ತಾನೆ. ಇವಾಗ ಪಾರ್ಕಿಂಗ್ ಮಾಡಾಯಿತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ನೋಡಿ ಹೆಂಗೆ ನೋಡ್ತಾ ಇದ್ದಾನೆ, ಎಲ್ಲ ವೆಹಿಕಲ್ಸು ಫುಲ್ ಲೈಟಿಂಗ್ ಇದೆಯಲ್ಲ, ನೋಡ್ತಾ ನಿಂತ್ಕೊಂಡ್ಬಿಟ್ಟಿದ್ದೆ. ಹೋಗ್ತಾ ಇದ್ದಾನೆ. ಇವಾಗ ಕಾರ್ಡ್ ತೊಗೋಬೇಕು, ತೌಸಂಡಿಂದನೇ ಸ್ಟಾರ್ಟ್ ಆಗುತ್ತೆ ಅಮೌಂಟು ಗೇಮೆಲ್ಲ ಆಡೋಕ್ಕೆ. ಸೊ ಇವಾಗ ತುಂಬಾ ರಶ್ ಇದ್ದಾರೆ, ಸಮ್ಮರ್ ಮುಗಿತಾ ಇದೆಯಲ್ಲ, ಸೊ ಲಾಸ್ಟ್ ವೀಕೆಂಡ್ ಅಂತ ಹೇಳಿ ಆಲ್ಮೋಸ್ಟ್ ತುಂಬ ಜನನೇ ಬಂದುಬಿಟ್ಟಿದ್ರು ಅಂತಲೇ ಹೇಳ್ಬೋದು. ತುಂಬ ರಶ್ ಇದ್ದರು. ಸೊ ಹಾಗೆ ಇವಾಗ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನಾವೇನಾದರೂ ಜಾಸ್ತಿ ಇನ್ನೂ ಗೇಮ್ ಆಡಿ ಖಾಲಿ ಆಗಿಬಿಟ್ಟಿದೆ ಅಂದರೆ ಇನ್ನೂ ಗೇಮ್ ಆಡಬೇಕಂದ್ರೆ ರೀ ಇದು ಮಾಡ್ಕೊಬೋದು, ಕಾರ್ಡನ್ನ ರೀಚಾರ್ಜ್ ಮಾಡಿಸ್ಕೊಬೋದು. ಸೊ ಇವಾಗ ಫಸ್ಟ್ ಗೇಮು ಕಾರ್ದು ಆಡಿಸ್ತಾ ಇದ್ದೀವಿ. ಸೊ ಅವನಿಗೆ ತುಂಬ ಇಷ್ಟ ಆಗುತ್ತೆ. ನಾವೇನಾದರೂ ಊರಿಗೆ ಹೋಗ್ಬೇಕಾದ್ರೆ ಕಾರಲ್ಲೆಲ್ಲ ಇದು ಮಾಡೋದು, ಆ ಥರ ಎಲ್ಲ ಆಟ ಆಡ್ತಿರ್ತಾನೆ. ಸೊ ಹಾಗಾಗಿ ಇದೇ ಗೇಮ್ನ ಕೂರ್ಸೋಣ ಅಂತ ಹೇಳಿ ಕಾರ್ಗೇನೆ ಕೂರಿಸಿದ್ದೀವಿ. ಸೊ ಅವನು ಕೂಡ ಫುಲ್ ಗಾಬರಿ ಆಗ್ಬಿಟ್ಟಿದ್ದ. ಲೈಟಿಂಗ್ಸ್ ಎಲ್ಲ ನೋಡಿ, ಫುಲ್ಲು ಸಾಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ಎಲೆಕ್ಟ್ರಿಕಲ್ ಗೇಮ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ, ಎಲ್ಲ ಏಜವರು ಕೂಡ. ಸೊ ಹಾಗೆ ನಮ್ಮ ಮಾಮನ ಮಕ್ಕಳು ಮತ್ತು ನಾನು ನಾನು ಕೆಲವೊಂದು ಗೇಮ್ಸ್ ಆಡಿದ್ವಿ. ಮತ್ತು ನಮ್ಮ ಮಾಮನ ಮಗಳು ತುಂಬ ಎಂಜಾಯ್ ಮಾಡ್ತಾಳೆ ಈ ಥರ ಗೇಮ್ಸ್ ಎಲ್ಲ, ಲೈಟಿಂಗ್ಸ್ ಎಲ್ಲ ಇದ್ದರೆ. ಸೊ ಹಾಗೆ ಕುದುರೆ ಮೇಲೆ ನಮ್ಮ ಪಾಪುಗೆ ಯಾವ್ದ್ಯಾವ್ದು ಆಗುತ್ತೆ, ಅವ್ನಿಗೆ ನಿದ್ದೆ ಟೈಮ್ ಬಂದುಬಿಟ್ಟಿತ್ತು. ಹನ್ನೆರಡು ಗಂಟೆಗೆ ಅವ್ನು ಮಲ್ಕೊಂಡ್ಬಿಡ್ತಾನೆ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ಐದಾರು ಗೇಮ್ಸ್ ಅವ್ನಿಗೆ ಆಡಿಸ್ಬಿಡೋಣ, ಆಮೇಲೆ ಮಲಗಿಬಿಡ್ತಾನೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಬಟ್ ಅವ್ನಿಗೆ ಇಲ್ಲಿ ಕುದುರೆ ಮೇಲೆ ಕೂರಿಸಿದ ತಕ್ಷಣ ಅದು ಫುಲ್ಲು ಆಡಿಸೋ ರೀತಿಗೇ ಅವ್ನಿಗೆ ನಿದ್ದೆ ಬಂದುಬಿಡ್ತು. ಸೊ ನೋಡಿ, ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದಾನೆ. ಒಂದೆರಡು ಗೇಮ್ ಆದ್ರೂ ಆಡಿಸ್ಲೇಬೇಕು ಅಂತ ಅಂದ್ಕೊಂಡು ಮಾತಾಡಿಸಿ ಮಾತಾಡಿಸಿ ಎಬ್ಬಿಸ್ತಾ ಇದ್ವಿ. ನೋಡಿ, ಫುಲ್ ಜೋಲ್ತಾ ಇದ್ದಾನೆ ನಿದ್ದೆಗೆ. ಎಂಜಾಯ್ ಮಾಡಲಿ ಅಂತ ಅಂದ್ಕೊಂಡ್ವಿ, ಬಟ್ ನಿದ್ದೆ ಬಂದ್ಬಿಡ್ತು ಅವನಿಗೆ.
ಅವ್ನ್ ನಿದ್ದೆ ಟೈಮ್ ಆಗ್ಬಿಟ್ಟದೆ.
ಕಾರ್ಡ್ ಕೊಟ್ಟಿರ್ತಾರಲ್ಲ, ಸೊ ಅದರಲ್ಲಿ ಅಮೌಂಟ್ ರೀಚಾರ್ಜ್ ಆಗಿರುತ್ತೆ. ಒಂದೇ ಸಲ ಟ್ಯಾಪ್ ಮಾಡಿದ್ರೆ ಸಾಕು, ಗೇಮ್ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ನಮ್ಮ ಪಾಪು ಕಂಪ್ಲೀಟ್ ಮಲ್ಕೊಂಬಿಟ್ಟ. ಸೊ ಇವಾಗ ನೆಕ್ಸ್ಟ್ ಗೇಮ್ ಆಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ಇವಳು ಕಾರ್ ಡ್ರೈವಿಂಗ್ದು ಮಾಡಬೇಕಂತ ಹೇಳ್ತಾ ಇದ್ಲು. ಸೊ ಹಾಗಾಗಿ ಈ ಗೇಮ್ನ ಆಡಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಇವಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಗೇಮ್ನ ಆಡಿಸ್ತಾ ಇದ್ದೀವಿ. ಮತ್ತು ಅದರಲ್ಲಿ ಎಂಜಾಯ್ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಗೇಮ್ಗೆ ಬಂದ್ವಿ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಇವಾಗ ಗೇಮ್ ಆಡ್ಕೊಂಡು ಬರೋಷ್ಟ್ರೊಳಗಡೆ ನಮ್ಮ ಪಾಪು ಎದ್ಬಿಟ್ಟ. ಸೊ ಫುಲ್ ಸೌಂಡ್ ಅಲ್ವಾ, ಅದಕ್ಕೆ.
I'm so scared. I wish I had a
ಈ ಗೇಮು ನಮ್ಮ ಹಸ್ಬೆಂಡ್ಗೆ ಇಷ್ಟ ಅಂತೆ, ಸೊ ಹಾಗಾಗಿ ಆಡ್ತಾ ಇದ್ದಾರೆ. ಕೆಲವೊಂದು ಗೇಮ್ಸ್ ಹೇಗಿದೆ ಅಂತ ಅಂದರೆ, ಚೆನ್ನಾಗಿ ಆಡಿದ್ರೆ ಗೇಮು ಅಲ್ಲೇ ಗಿಫ್ಟ್ಗಳಾಗಿರ್ಬೋದು ಅಥವಾ ಅಮೌಂಟು ಆ್ಯಡ್ ಆಗೋದಾಗಿರ್ಬೋದು. ಸೊ ಆ ಥರ ಎಲ್ಲ ಆಪ್ಷನ್ ಇದೆ ಇಲ್ಲಿ. ಗೇಮ್ಸಲ್ಲೆಲ್ಲ ಚೆನ್ನಾಗಿ ಆಡ್ಬೋದು. ಚಿಕ್ಕ ಮಕ್ಳಿಗೆಲ್ಲ ಕೂಡ ಇದೆ ಗೇಮ್ಸು. ಹಾಗೆ ಹೈಟ್ ಕೂಡ ಇಲ್ಲಿ ಮಾರ್ಜಿನ್ ಇಟ್ಕೊಂಡಿದ್ದಾರೆ. ಸೊ ಇಷ್ಟೇ ಹೈಟ್ ಇರಬೇಕು ಒಂದೊಂದು ಗೇಮ್ಗಳಿಗೆ ಅಂತ ಹೇಳಿ. ಸೊ ಹಾಗೆ ನಮ್ಮ ಪಾಪು ನೋಡಿ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ದಾನೆ ಮೇಲ್ಗಡೆ.
ಎಷ್ಟೊಂದು ಗೇಮ್ಸ್ಗಳು ಇಲ್ಲಿ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಒಂದು ಐದಾರು ಇರಲಿಲ್ಲ ಗೇಮ್ಸ್ಗಳು, ಹೊಸದಾಗೆಲ್ಲ ಆ್ಯಡ್ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ದೊಡ್ಡವರು ಕೂಡ ಎಂಜಾಯ್ ಮಾಡ್ಬೋದು. ಮೇಲ್ಗಡೆ ಅಪ್ಪರ್ ಇದೆಯಲ್ಲ, ಸೊ ಹಾಗೆ ಜೋಕಾಲಿ ಅವೆಲ್ಲ ಕೂಡ ಆಡಿದ್ವಿ. ಮತ್ತು ಮೇಲ್ಗಡೆ ಅಪ್ಪರ್ ಇದೆಯಲ್ಲ, ಸೊ ಅದನ್ನು ಆಡಿದೆ ನಾನು, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಬಂದಾಗ. ಬಟ್ ಸಖತ್ ಭಯ ಆಗುತ್ತೆ ಸ್ಟಾರ್ಟಿಂಗು, ಆಮೇಲೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ನೋಡಿ ಎಲ್ಲ ಮಕ್ಕಳು ಕೂಡ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ತುಂಬ ಖುಷಿ ಆಗುತ್ತೆ ನೋಡಿ, ಎಷ್ಟೊಂದು ಗೇಮ್ ಇದೆ.
ಅಲ್ಲಿ ಪಾಪ.
ಇದನ್ನೆಲ್ಲ ಗೇಮ್ಸ್ ಎಲ್ಲ ನಾವು ಜಾತ್ರೆಗಳಲ್ಲಿ ನಮ್ಮೂರ ಕಡೆ ಆಡ್ತಾ ಇದ್ವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಸೊ ಇವಾಗ ನೆಕ್ಸ್ಟು ಮೇಲ್ಗಡೆ ಅಪ್ಪರ್ ಇದೆಯಲ್ಲ, ಸೊ ಅದನ್ನು ಆಡೋಕ್ಕೆ ಅಂತ ಹೇಳಿ ನಾನು ಹೋಗ್ತಾ ಇದ್ದೀನಿ. ಸೊ ಮೇಲ್ಗಡೆ ಫಸ್ಟ್ ಟೈಮ್ ನಾನು ಕೂಡ ಆಡಿದ್ದು. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು.
ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದಿದ್ದೀವಿ. ಇಷ್ಟ ಆಯ್ತಾ ಗೇಮು ಎಲ್ಲ? ಚೆನ್ನಾಗಿ ಇಷ್ಟ ಆಯ್ತಾ? ಖುಷಿ, ಹ್ಯಾಪಿ. ಊಟಕ್ಕೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ನೋಡಬೇಕು, ಮತ್ತೆ ಗೇಮ್ ಆಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕಾರ್ಡಲ್ಲಿ ಇನ್ನೂ ಅಮೌಂಟ್ ಇದೆ, ಸೊ ನೋಡೋಣ. ಇನ್ನು ಆಡ್ಬೇಕಾ ಗೇಮ್? ಇನ್ನ ಆಡ್ಬೇಕಂತ.
ತುಂಬಾ ರಶ್ ಇದ್ದಾರೆ. ಊಟಕ್ಕೆ ಬಂದು ಆಲ್ರೆಡಿ ಹಾಫ್ ಆನ್ ಅವರ್ ಆಯಿತು. ಸೊ ಸಖತ್ ರಶ್ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಹಸ್ಬೆಂಡ್ ಊಟ ತೊಗೊಂಬರಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಸೊ ಹಾಫ್ ಆನ್ ಅವರ್ ಮೇಲೆ ಆಗುತ್ತೆ ಆರ್ಡ್ರ್ ಕೊಟ್ಟರೆ. ಸೊ ತಗೊಳ್ಳೋಷ್ಟ್ರೊಳಗಡೆ ತುಂಬ ರಶ್ ಇತ್ತು. ಇದಕ್ಕೆ ಯಾವಾಗ ಬಂದರೂ ಆಲ್ಮೋಸ್ಟ್ ರಶ್ಶೇ ಇರ್ತಾರೆ ಲುಲು ಮಾಲಲ್ಲಿ. ಹಾಗೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಇನ್ನೂ ಸಖತ್ ರಶ್ ಇದ್ದರು. ಒಂದು ಹಾಫ್ ಆನ್ ಅವರೇ ವೆಯ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಲಾಸ್ಟಿಗೆ ಫೈನಲಿ ಬಂತು ಊಟ. ಸೊ ನಾವು ಎಗ್ ಪರೋಟ ಮತ್ತು ಬಿರಿಯಾನಿ, ತಂದೂರಿ ಚಿಕನ್, ಸೊ ಇದನ್ನು ಆರ್ಡ್ರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಗೇಮ್ ಆಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಕೂಡ ಒಂದ್ಸಲಿ ರೀಚಾರ್ಜ್ ಮಾಡಿಸ್ಕೊಂಡಿದ್ವಿ. ಸೊ ಅದು ಖಾಲಿಯಾಗಿ ಮತ್ತೆ ಇನ್ನೊಂದ್ಸಲಿ ರೀಚಾರ್ಜ್ ಮಾಡಿಸ್ಕೊಂಡ್ವಿ. ಸೊ ಹೋಗೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸಿ ಅಂದ್ಕೊಂಡು, ಬಟ್ ಅಷ್ಟರೊಳಗಡೆ ಫುಲ್ ಟೈಮ್ ಆಗಿಬಿಡ್ತು. ಸೊ ಹಾಗಾಗಿ ಕತ್ಲೆ ಕೂಡ ಆಗ್ತಾಯಿತ್ತು. ಸೊ ರಿಟರ್ನ್ ಆಗೋಣ ಅಂತ ಹೇಳಿ ಊಟ ಮುಗಿಸ್ಕೊಂಡು ನಾವು ಇವಾಗ ರಿಟರ್ನ್ ಆಗ್ತೀವಿ.
ಅಲ್ಲಿ ಬಡಿದವ್ರಲ್ಲ ಅದಕ್ಕೆ.
ಇವಾಗ ಟೈಮ್ ಆಗಿತ್ತು ಅಂತ ಹೇಳಿ ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ಊಟ ಎಲ್ಲ ಮುಗಿಸ್ಕೊಂಡು.
ಯಾವುದು ನಮ್ಮದು ಕಾರು? ಹಾಂ, ಯಾವುದು ಯಾವುದು ಕಾರು ನಮ್ಮದು? ಎಂಜಾಯ್ ಮಾಡ್ದಾ? ಮಲ್ಕೊಬಿಟ್ಟ.
ಎಂಜಾಯ್ ಮಾಡ್ದಾ? ಖುಷಿ ಆಯಿತಾ? ಗೇಮೆಲ್ಲ ಚೆನ್ನಾಗಿತ್ತಾ?
ಹ್ಞೂ, ಚೆನ್ನಾಗಿತ್ತು.
ಇಷ್ಟ
ಇನ್ನೊಂದ್ಸತಿ ಆಡ್ಬೇಕು ಅನ್ಸ್ತೈತೆ.
ಹೌದಾ? ಟೈಮ್ ಆಗೋಯ್ತಲ್ಲ ಮತ್ತೆ.
ಏನ್ ಮಾಡೋದ?
ಏನು ಮಾಡೋದಾ? ನೆಕ್ಸ್ಟ್ ಟೈಮ್ ಬಂದಾಗ ನೆಕ್ಸ್ಟ್ ಟೈಮ್ ಬಂದಾಗ ಆಡೋದು.
ಬಾ ಬಾ.
ಹ್ಞೂ ಹ್ಞೂ ಚೆನ್ನಾಗಿತ್ತು.
ಸರಿ.
ಯಾವ್ದು ನಿನಗೆ ಇಷ್ಟ ಆಯಿತು?
ಅದೇ ಹಿಂಗ್ ತಿರ್ಗಿದ್ವಲ್ಲ ಅದು.
ಯಾ ಅಪ್ಪನ ಜೊತೆ ಅಪ್ಪನ ಜೊತೆ ಹೋಗಿದ್ದಲ್ಲ ಅದಾ?
ಹ್ಮ್.
ಹ್ಞೂ, ಮನೆಗೆ ಹೋಗೋಣ. ಹ್ಞೂ, ಬಾ.
ಇನ್ನೊಂದ್ಸತಿ ಯಾವಾಗಾರ ಬರೋಣ.
ಹ್ಞೂ, ಬರೋಣ.
ಏನು?
ಹ್ಞೂ, ಹೇಗಿತ್ತು ಗೇಮು?
ಏನು? ಏ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾ.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಮತ್ತೆ ಬರಬೇಕು ಅನಿಸ್ತಾ ಬೆಂಗಳೂರಿಗೆ?
ಆ ಕಾರಲ್ಲಿ ನಿಂತ್ಕೊಂಡು ನೋಡ್ತೀನಿ.
ಹೌದಾ?
ಹಾ.
ಟಾಪಲ್ಲಿ ನೋಡೋಕ್ಕೆ.
ನೋಡಿದ್ರಲ್ಲ ಲುಲು ಮಾಲಲ್ಲಿ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅಂತ. I hope ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.